Sanjevani.
ಸೇನೆ ಹೆಸರಿನಲ್ಲಿ ಇವರೆಲ್ಲ ಗೂಂಡಾಗಿರಿ ಮಾಡುವಂಥ ಕೆಲಸ ಮಾಡ್ತಾವ್ರೆ.
ಸ್ವಲ್ಪ ಸ್ವಲ್ಪ.
ಕಾನೂನನ್ನು ಕೈಗೆತ್ಕೊಂಡು ಇವ್ರು ಇಷ್ಟ ಬಂದಾಗ ಮಾಡೋದಕ್ಕೆ ಹೊರಟಿದ್ದಾರೆ. ಹಿಂದೆನೂ ಕೂಡ ಇದೆಲ್ಲ ಮಾಡಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಕೆಟ್ಟ ಹೆಸರು ತಗೊಂಬಂದಿರ್ತಕ್ಕಂಥ ಒಂದು ಸಂಸ್ಥೆ shreeram ಸೇನೆ. ಅದರಲ್ಲೂ ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೂ ಕೂಡ ಕೆಟ್ಟ ಹೆಸರಿದು. ಇವ್ರಿಗೇನಾದರೂ ವಿಷಯಗಳು ಗೊತ್ತಿದ್ರೆ ಪೊಲೀಸ್ ಅವ್ರ ಹತ್ರ ಬಂದು ಹೇಳಬೇಕು. ಇವರೇ ಹೋಗಿ ಏನೋ ದಾಂಧಲೆ ಮಾಡುವಂಥದ್ದು ಇದು ಸಹಿಸೋಕ್ಕೆ ಆಗೋದಿಲ್ಲ. ಇವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಪೊಲೀಸ್ ತಗೊಳ್ಬೇಕು ಅಂತ ಕೂಡ ಹೇಳಿದ್ದೀವಿ. ಈ shreeram ಸೇನೆ ಖಂಡಿತವಾಗಿಯೂ ಇದು ಯಾರು, ಇವರ ಹಿನ್ನೆಲೆ ಏನು ಎಲ್ಲ ತಿಳ್ಕೊಳ್ಬೇಕಾಗ್ತದೆ.
ಲೋಗೋ ಮೇಲೆ ಕೆದ್ರೆ ಲೋಗೋ ಕಾಣಿಸಲ್ಲ, ಕರೆಕ್ಟಾಗಿ ಹಿಡ್ಕೊಳ್ಳಿ.
ಏನೇನು ಇವ್ರ ಮೇಲೆ ಕಾನೂನಿನ ಕ್ರಮಗಳು ತಗೊಳ್ತಾರೆ.
ಅವಾಗಿಂದ ಬರ್ರ ಬರ್ರ ಅಂತ ಕರಿತಾ ಇರ್ತೀನಿ.
ಆದರೆ ಇದು ನಿಜವಾಗ್ಲೂ ಕೂಡ ಒಂದು ಕೆಟ್ಟ ಒಂದು ಘಟನೆ ನಡೆದಿದೆ. ಯಾಕೆ ಅಂತ ಹೇಳಿದ್ರೆ ಈ ದೇಶದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ನಾವೆಲ್ಲರೂ ಕೂಡ ಪಾಲಿಸ್ಬೇಕು. ಇವರು ದೇವರ ಹೆಸರು ಇಟ್ಕೊಂಡು, ಭಗವಂತ ಶ್ರೀರಾಮನ ಹೆಸರು ಇಟ್ಕೊಂಡು ಇವರು ಈ ಥರ ಕೃತ್ಯಗಳು ಮಾಡಿದ್ರೆ ಇದು ಶ್ರೀರಾಮನಿಗೇನೆ ಕಳಂಕ ಅಂತ ನಾನು ಹೇಳಕ್ ಬಯಸ್ತೀನಿ. ಆದ್ರಿಂದ ಭಾರತೀಯ ಜನತಾ ಪಾರ್ಟಿಯವರು ಮತ್ತು ಎಲ್ಲ ಈ ಹಿಂದೂ ಸಂಘಟನೆಗಳೇನಿದ್ದಾರೆ, RSS, Hindu Mahasabha, ಅವರು ಕೂಡ ಇದನ್ನು ಖಂಡಿಸಬೇಕು ಮತ್ತು ಅವರು ಕೂಡ ಇಂಥ ಘಟನೆಗಳಿಗೆ ನಾವು ಅವಕಾಶ ಮಾಡಿಕೊಡೋದನ್ನ ಹೇಳಬೇಕು. ಮತ್ತು ಇವರಿಗೆ ನಾನು ಪೊಲೀಸವರು ಕೂಡ ಹೇಳಿದ್ದೀನಿ, ಯಾವುದೇ ರೀತಿಯ ಇದರಲ್ಲಿ ಆಲಸ್ಯ ಆಗಬಾರ್ದು. ಕಾನೂನು ಕಾಪಾಡ್ತಕ್ಕಂಥದ್ದು ಪೊಲೀಸಿನ ಜವಾಬ್ದಾರಿ. ಕಾನೂನನ್ನು ಕೈಗೆ ಎತ್ಕೊಂಡು ಯಾರು ಕೆಲಸ ಮಾಡ್ತಾರೆ ಅಂಥವ್ರಿಗೆ ಯಾವುದೇ ರೀತಿಯ ಒಂದು ಕ್ಷಮಾಪಣೆ ಇರಬಾರ್ದು. ಇದು ನಾನು ಖಂಡಿಸ್ತೀನಿ. ಮತ್ತು ಇದು ನಮ್ಮ ಜಿಲ್ಲೆಗೆ ಕೆಟ್ಟ ಹೆಸರು ತರ್ತಕ್ಕಂಥ, ಇಡೀ ದೇಶದಲ್ಲೇ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಧಾರಣೆಗೆ ತಗೊಂಡು ಹೋಗ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಮಂಗಳೂರು ಇವತ್ತು ಮತ್ತೆ ಇವರು ಈ ಥರದ್ದೆಲ್ಲ ಮಾಡಿ ಅಲ್ಲಿ ನಾಳೆ ಯಾರು ಬರ್ತಾರೆ? ಪ್ರವಾಸೋದ್ಯಮರು ಯಾರು ಬರ್ತಾರೆ? ಮತ್ತೆ ಬಂಡವಾಳ ಹಾಕೋದಕ್ಕೆ ಯಾರು ಬರ್ತಾರೆ? ಈ ಥರದ್ದೆಲ್ಲ ಆಗ್ಬಾರ್ದು.
ಸರ್, ಸಚಿವರುಗಳೆಲ್ಲ ಬಹಿರಂಗವಾಗಿ ತಮ್ಮ ಹೇಳಿಕೆ
ಯಾವ ಗೊಂದಲ
ಹೇಳಿಕೆ ಕೊಡ್ತಿದ್ದು
ಕೊಡ್ತಿದ್ದಂಥದ್ದು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ
ನೋಡಿ, ಬಹಿರಂಗ ಯಾವ ವಿಷಯದ ಬಗ್ಗೆ ಅಷ್ಟೇ ಅದು
ಅಧ್ಯಕ್ಷ ಬಂದವರು.
ಆಗ್ಬೋದು.
ನೋಡಿ, KPC ಅಧ್ಯಕ್ಷರಾಗೋ ಬಗ್ಗೆ ಎಲ್ಲರೂ ಏನು ಹೇಳಿದ್ದಾರೆ, ಹೈಕಮಾಂಡ್ ತೀರ್ಮಾನ ಆಗಬೇಕು ಅಂತಲೇ ಹೇಳಿರೋದು. ಹೈಕಮಾಂಡ್ ತೀರ್ಮಾನದ ಬಗ್ಗೆ ನಾವೆಲ್ಲ ಹೋಗ್ತೀವಿ ಅಂತಲೂ ಹೇಳಿದ್ದಾರೆ, ಆಯಿತಾ? ಆದ್ದರಿಂದ ಅದು ಆ ವಿಷಯದ ಬಗ್ಗೆ ನಾವಿನ್ನೇನು ಹೆಚ್ಚು ಚರ್ಚೆ ಮಾಡುವ ಅಗತ್ಯ ಇಲ್ಲ. ಮೊನ್ನೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಖರ್ಗೆ ಸಾಹೇಬರು ಕೂಡ ಖಡಾಖಂಡಿತವಾಗಿ ಹೇಳಿದ್ದಾರೆ, ಈ ವಿಷಯ ನಮ್ಮ ಗಮನದಲ್ಲಿದೆ, ನಾವು ತೀರ್ಮಾನ ಮಾಡ್ತೀವಿ, ಎಲ್ಲ ಸುಮ್ಮನೆ ಇರಿ ಅಂತ ಅವರು ಹೇಳಿದ್ದಾರೆ. ಸೊ ಅಷ್ಟು ಬಿಟ್ಟರೆ ಇನ್ಯಾವ ನಮ್ಮಲ್ಲಿ ಗೊಂದಲ ಇಲ್ಲ, ಏನಿಲ್ಲ. ನೀವು ಈಗ BJPಯಲ್ಲಿ ಆಗ್ತಾ ಇರೋ ಗೊಂದಲಕ್ಕೂ ನಮಗೂ ಹೋಲಿಕೆ ಮಾಡಲೇಬೇಡಿ. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಮೊನ್ನೆ ಬೆಳಗಾವಿಯಲ್ಲೂ ಕೂಡ ಒಗ್ಗಟ್ಟಾಗಿ ಸಹ ಕಾರ್ಯಕ್ರಮ ಮಾಡೋದು, ಎಲ್ಲ ಕಾರ್ಯಕ್ರಮಗಳು ಮುಖ್ಯಮಂತ್ರಿಯವರು, ನಮ್ಮ ಉಪಮುಖ್ಯಮಂತ್ರಿ, ಅಧ್ಯಕ್ಷರು ಎಲ್ಲರೂ ಜೊತೆಲೇ ಸೇರಿ ಮಾಡ್ತಾ ಇದ್ದೀವಿ. ಚುನಾವಣೆ ಪೂರ್ವದಲ್ಲೂ ಇದನ್ನೇ ಹೇಳಿದ್ರಿ ನೀವು, ಆಗ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿ ಅಧಿಕಾರಕ್ಕೆ ಬರಲಿಲ್ವಾ? ಅವಾಗಲೂ ಅದೇ ಹೇಳ್ತಾ ಇದ್ರು, ಇವರಿಬ್ಬರ ಮಧ್ಯೆ ವ್ಯತ್ಯಾಸ ಇದೆ, ಇವರಿಬ್ಬರ ಮಧ್ಯೆ ಅದಿದೆ ಇದೆ, ಎಲ್ಲರೂ ಒಟ್ಟಿಗೆ ಕೆಲಸ ಮಾಡೋದು. ಈಗಲೂ ಒಟ್ಟಿಗೆ ಮಾಡ್ತಾ ಇದ್ದೀವಿ. 3 ಉಪಚುನಾವಣೆ ಗೆದ್ದು, ಹೇಗೆ ಗೆದ್ದು, ಎಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದಕ್ಕೆ. ಇಲ್ಲಿ ನಮ್ಮ ಚನ್ನಪಟ್ಟಣ ಹೇಗೆ ಗೆದ್ದಿದ್ದು ನಾವು, ಎಲ್ಲರೂ ಬಂದು ಕೆಲಸ ಮಾಡೋದು. ಸೊ ನಮ್ಮಲ್ಲಿ ಯಾವುದು ಆ ಥರದ್ದು ಏನಿಲ್ಲ.
ಅದನ್ನ ಕೆಲವರು ಏನಾಗಿದೆ, ಏನಾದರೂ ಒಂದು ಹುಡ್ಕೋದಕ್ಕೆ ನೋಡ್ತಾ ಇದ್ದಾರೆ, ಸಣ್ಣ ಸಣ್ಣ ವಿಷಯಗಳನ್ನು ದೊಡ್ಡದು ಮಾಡ್ತಾ ಇದ್ದಾರೆ ಅಷ್ಟೇ.
ಅಲ್ಲ ಸರ್, ಪವರ್ ಶೇರಿಂಗ್ ಕೇಳ್ತಿದಾರಂತಲ್ಲ ಸರ್ CM sir.
Power sharing ನಮ್ಗೆ ಯಾಕೆ ಬೇಕು? ಪವರಲ್ಲಿ ಇದ್ದೀವಿ, ಪವರಲ್ಲಿ ಇದ್ದಾಗ ನಾವೆಲ್ಲರೂ ಪವರ್ ಶೇರ್ ಮಾಡ್ಕೊಂಡು, ಈಗ ನಾನು ಮಂತ್ರಿ ಆಗಿರೋದು, ನಾನು ಕೂಡ ಪವರ್ ಶೇರಿಂಗ್ ನಾನು ಇದ್ದೀನಿ, ಎಲ್ಲರೂ ಪವರ್ ಶೇರಿಂಗಲ್ಲೇ. ಶಾಸಕರಿಗೂ ಕೂಡ ಒಂದು ಆಡಳಿತ ಪಕ್ಷದಾಗ ಅವ್ರಿಗೂ ಕೂಡ ಎಲ್ರಿಗೂ ಪವರ್ ಶೇರಿಂಗ್ ಮಾಡೋದು ಅದು ಇದ್ದೇ ರಾಜಕೀಯ ಇದ್ದೇ ಇರ್ತದೆ. ಆದರೆ ಅದರಲ್ಲಿ ಯಾವುದೇ ದೊಡ್ಡ ಒಂದು ಸಮಸ್ಯೆ ಏನಿಲ್ಲ.
ನೀವೇನ KPSC ಅಧ್ಯಕ್ಷರಾಗ್ತೀರಾ ಸರ್? KPSC ಅಧ್ಯಕ್ಷ
ಈಗ ಅವೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಬಿಜೆಪಿ ಅಧ್ಯಕ್ಷ
ಇದೇನು ಸುಮ್ಮನೆ ನಾವು ಬಹಿರಂಗವಾಗಿ ಚರ್ಚೆ ಮಾಡಬೇಕಾ?
ಮಿನಿಸ್ಟರ್ ಅಲ್ಲ ಸರ್.
ಅಲ್ಲಿ ನೋಡಿ, ಅವ್ರ ಪರಿಸ್ಥಿತಿ ನೋಡಿ, ಭಾರತೀಯ ಜನತಾ ಪಾರ್ಟಿ ಪರಿಸ್ಥಿತಿ ನೋಡಿ, ಅಲ್ಲಿ ಯಾವ ಮಟ್ಟಕ್ಕೆ ಹೋಗಿದೆ ಅಂತ. ಒಬ್ರು ಕಂಡ್ರು ಒಬ್ರಿಗೆ ಆಗ್ತಾ ಇಲ್ಲ, ಮಾತಾಡಕ್ ಆಗ್ತಾ ಇಲ್ಲ.
ಈಗ ಅಲ್ಲಿ ಕೇಳ್ತಾರೆ ಸ್ವಾಮಿ, ಅವ್ರು ಬಂದಿದ್ದಾರೆ, ಅವರು ಕೇಳ್ತಾರೆ.
ಆದ್ರೆ ನೀವು ಕೇಳ,
ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ
ಶೀಘ್ರದಲ್ಲಿ ಆಗಬೇಕು ನಮ್ಮೆಲ್ಲ ಒತ್ತಾಯ. ಯಾಕಂತ ಹೇಳಿದ್ರೆ ಸ್ಥಳೀಯ ಸಂಸ್ಥೆಗಳು ಇವಾಗ ಆ ಚುನಾವಣೆಗಳಾಗುವಂಥದ್ದು ಭಾಳ ಮುಖ್ಯ ಇದೆ. ನಾವು ಕೂಡ ಅದಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ಶೀಘ್ರದಲ್ಲಿ ಚುನಾವಣೆ ಮಾಡಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಾಗಬೇಕು, ಮುನ್ಸಿಪಾಲಿಟಿಗಳ ಚುನಾವಣೆಗಳಾಗಬೇಕು, ನಗರ ಪಾಲಿಕೆ ಚುನಾವಣೆಗಳಾಗಬೇಕು. ಯಾಕಂದರೆ ಈ ವಿಕೇಂದ್ರೀಕರಣ ನೀತಿಯಲ್ಲಿ ಕಾಂಗ್ರೆಸ್ಗೆ ಬದ್ಧತೆ ಇದೆ, ಅದನ್ನು ಖಂಡಿತವಾಗಿಯೂ ನಾವು ಆ ಚುನಾವಣೆ ಮಾಡಿಸ್ತೀವಿ.
ಸರ್, ಈಗ ಮೂಡಾ ಕೇಸಲ್ಲಿ CM ಕುಟುಂಬಕ್ಕೆ ಲೋಕಾಯುಕ್ತ ಕ್ಲೀನ್ ಆರೋಪಕ್ಕೆ ಏನು ಉರುಳಿಲ್ಲ ಅನ್ಸುತ್ತಾ, ಇದು ಹೇಗೆ ಅಂತ?
ನೋಡಿ, ತಪ್ಪು ಮಾಡಿದರೆ ತಾನೇ ನಾವು ಅವ್ರ ಮೇಲೆ ಏನಾದರೂ ಇದೆ ಅಂತ ಹೇಳ್ಬೋದು. CM ಅವ್ರು ಏನು ತಪ್ಪು ಮಾಡಿದ್ದಾರೆ? ಯಾವ ತಪ್ಪು ಮಾಡಿಲ್ಲ, ನಾವು ಭಾಳ ಸ್ಪಷ್ಟವಾಗಿದ್ದೇವೆ. ಲೋಕಾಯುಕ್ತರು ಕೂಡ ತನಿಖೆ ಮಾಡಿಕೊಟ್ಟಿದ್ದಾರೆ. ಬೇರೆ ಈಗ ED ಅವರು ಎಲ್ಲ ಹೋಗಿ ಹುಡುಕಾಡ್ತಾ ಇದ್ದಾರೆ. ಈಗ ಮೊನ್ನೆ ಯಾವುದೋ 300 ಕೋಟಿ ರೂಪಾಯಿ ಅಂತ ಹೇಳಿದ್ರು, ಅದಕ್ಕೂ CMಗೂ ಅದಕ್ಕೂ ಏನು ಸಂಬಂಧ ಇಲ್ಲ. ಸುಮ್ಮನೆ ಅದಕ್ಕೆ CM ಅನ್ನ ಹೆಸರನ್ನು ಅದಕ್ಕೆ ಸೇರ್ಸಕ್ಕೆ ನೋಡಿದ್ರು. ಸೊ ED ಅವರು ನೋಡ್ತಾವ್ರೆ, CB ಅವ್ರಿಗೂ ಕೂಡ ತಗೊಳ್ಳೋಕ್ಕೆಲ್ಲ ಪ್ರಯತ್ನ ಮಾಡಿದ್ರು, ಲೋಕಾಯುಕ್ತನೂ ಮಾಡ್ತಾ ಇದ್ದಾರೆ. ಯಾರು ಬೇಕಾದ್ರೆ ತನಿಖೆ ಮಾಡಲಿ, ನಾವು ಆ ಥರದೇನು. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಮೇಲೆ ವಿನಾಕಾರಣ ಅವರ ಹೆಸರನ್ನು ಹಾಳು ಮಾಡಬೇಕು ಅಂತೇಳಿ ಷಡ್ಯಂತ್ರ ಕೇಂದ್ರ BJP ಮಾಡ್ತಾ ಇರೋದ್ರಲ್ಲಿ ಸಂದೇಹನೇ ಇಲ್ಲ, ಸ್ಪಷ್ಟ ಇದೆ. ಅಧಿಕಾರಿಗಳು ಕಳಿಸೋದು, ರೇಡ್ ಮಾಡಿಸೋದು, ಅವ್ರಿಗೆ ಇಂಥ ಇದೇ ಥರ ಹೇಳಿಕೆ ಕೊಡಿ ಅಂತ ಹೇಳುವಂಥದ್ದು, CM ಹೆಸರು ತಗೊಂಬನ್ನಿ ಅಂತ ಹೇಳೋದು, ಇದೆಲ್ಲ IT ED ಅಧಿಕಾರಿಗಳು ಕೈಗೊಂಬೆಗಳ ಥರ, BJPಯ ಒಂದು ಪಕ್ಷದ ಕೈಗೊಂಬೆಗಳ ಥರ ಕೆಲಸ ಮಾಡ್ತಾ ಇದ್ದಾರೆ. ಆದರೂ ನಾವು ಅದನ್ನೆಲ್ಲ ಎದುರಿಸೋಕ್ಕೂ ತಯಾರಾಗಿದ್ದೀವಿ. ಶಿವಕುಮಾರ್ ಅವರು ಎದುರಿಸ್ಲಿಲ್ವಾ? ಅವರು ಎದುರಿಸ್ಲಿಲ್ವಾ? ಅವ್ರಿಗೆಲ್ಲ ಏನು ಮಾಡಿದ್ರು ನಿಮಗೆಲ್ಲ ಗೊತ್ತಿದೆ ತಾನೇ. ಸೊ ಈ BJPಯವರು ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ ಏನು ಈ ಸರ್ವಾಧಿಕಾರ ಧೋರಣೆಯಲ್ಲಿ ವಿರೋಧಿಗಳನ್ನು ನಾವು ಮುಗಿಸ್ಬೇಕು ಅಂತ ಹೇಳಿ ಅವ್ರು ಮಾಡ್ತಾ ಇರ್ತಕ್ಕಂಥದ್ದಕ್ಕೆ ನಾವು ಬಲಿಯಾಗಬೇಕಾ? ನಾವು ತಲೆ ತಗ್ಸ್ ಹೋಗ್ಬೇಕಾ? ನಾವು ತಪ್ಪು ಮಾಡಿದ್ದೀವಾ? ನಾವೇನು ತಪ್ಪು ಮಾಡಿಲ್ಲ. ಸಿದ್ದರಾಮಯ್ಯ ಅವರು ಯಾವ 1% ಕೂಡ ತಪ್ಪು ಮಾಡಿಲ್ಲ.
Thank you.